ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh Stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ತಂಡ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡ್ತು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದೆ ನಮ್ಮ bengaluru bulls ತಂಡ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಂಡು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗೊತ್ತಿರ್ಬೋದು ನೆಕ್ಸ್ಟ್ ಮ್ಯಾಚ್ ಇರೋದು ನಮ್ಮ bengaluru bulls ಅಥವಾ ಯು ಪಿ ಯೋಧರದ್ದು ಅಂತ ಹೇಳಬೇಕು. ಆಲ್ರೆಡಿ ಅವ್ರ ಮೇಲೆ ನಾವು ಇದೇ ಸೀಸನ್ ಒಂದು ಮ್ಯಾಚ್ ಗೆದ್ದಿದ್ದೀವಿ ಅಂತ ಹೇಳ್ಬೇಕು. ಎರಡನೇ ಮ್ಯಾಚು ಯು ಪಿ ಇರೋದು ಅಂತ ಹೇಳಬೇಕು. ಅದು ಕೂಡ ನಡೆದಿರೋದು ಯು ಪಿ ಅವರ ಹೋಮ್ ಗ್ರೌಂಡ್ ಅಂತ ಹೇಳ್ಬೇಕು. ಯು ಪಿ ತಂಡಕ್ಕೆ ಹೋಮ್ ಗ್ರೌಂಡ್ ಸಪೋರ್ಟ್ ಕೂಡ ಇರುತ್ತೆ ಅಂತ ಹೇಳ್ಬೇಕು. ಅಲ್ಲಿ ನಮ್ಮ bengaluru bullsನ ಸೋಲಿಸಲೇಬೇಕು. ಅವ್ರು ಹೆಂಗೆ ನಮ್ಮ ಸೋಲಿಸಿದ್ರು ಬೆಂಗಳೂರಲ್ಲಿ, ಅದೇ ರೀತಿ ನಾವು ಮತ್ತೊಮ್ಮೆ ಸೋಲಿಸಲೇಬೇಕು, ನಮ್ಮ ಹೋಮ್ ಗ್ರೌಂಡಲ್ಲಿ ಸೇಡನ್ನ ತೀರಿಸ್ಕೋಬೇಕು ಅಂತ ಅವರು ಕೂಡ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೇಕು. ಅದೇ ರೀತಿ ಅವ್ರ ಅಭಿಮಾನಿಗಳು ಕೂಡ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೇಕು ಗುರು. ನಾವು bengaluru bullsರು ಮತ್ತೊಮ್ಮೆ ಅವ್ರಿಗೆ ಸೋಲ್ ನೀಡಲೇಬೇಕು, ಹೋಮ್ ಗ್ರೌಂಡಲ್ಲಿ ಸೋಲಿಸಲೇಬೇಕು ಅಂತ ಅವರು ಕೂಡ ಛಲ ತೊಟ್ಟು bengaluru bullsರು ಪ್ರಾಕ್ಟೀಸ್ ಮ್ಯಾಚಲ್ಲಿ ಪ್ರಾಕ್ಟೀಸ್ನ ಆಡ್ತಾರೆ ಅಂತ ಹೇಳ್ಬೇಕು. ಇವಾಗ bengaluru bulls ಮತ್ತು ಯು ಪಿ ತಂಡ ನಡುವೆ ಯಾರು ಗೆಲ್ತಾರೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಯಾವ ರೀತಿ ಪ್ರಾಕ್ಟೀಸ್ ಮಾಡ್ರಪ್ಪ ಅಂತ ಹೇಳ್ತೀನಿ ಬನ್ನಿ ಗುರು. ನಮ್ಮ ಭರತ್ ತುಡ ಬೆಂಕಿ ಮ್ಯಾನ್ ಭರತ್ ತುಡ ಅವರು ಎಂಟು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ವಿಕಾಸ್ ಕೊಂಡಾಲ್ ಅವರು ಹನ್ನೆರಡು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಸೂಪರ್ ಟೆನ್ ಮಾಡ್ಕೊಂಡ್ರು ಅಂತ ಹೇಳ್ಬೇಕು. ಇನ್ನು ಅಮನ್ ಅವರು ಮೂರು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಸರ್ಜಿತ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಸೌರಭ್ ಅವರು ಮೂರು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಇನ್ನು ಅದು ಬಿಡ್ತು ಅಂದರೆ ಸುಶೀಲ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ವಿಶಾಲ್ ಅವರು ಮೂರು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಸಚಿನ್ ನರ್ವಾಲ್ ಅವರು ಅವರು ಒಂದು ರೈಟ್ ಪಾಯಿಂಟ್ ಮೂರು ಒಂದು ಮೂರು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಇನ್ನು ನೀರಜ್ ನವಲ್ ಅವರು ಎರಡು ರೈಟ್ ಪಾಯಿಂಟ್ ಮತ್ತು ಒಂದು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ನಮ್ಮ ಕರ್ನಾಟಕದ ರಕ್ಷಿತ್ ಅವರು ಅವರು ಐದು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಅದನ್ನು ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು. ಯಾರ ಆಟ ಇಷ್ಟ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್ ಬಾಯ್, ನಮಸ್ಕಾರ. ಯು ಪಿ ಮತ್ತು ಬೆಂಗಳೂರು ಯಾರು ಗೆಲ್ತಾರೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಮರಿಬೇಡಿ. ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.